ನಮಸ್ತೆ ಆತ್ಮಬಂಧುಗಳೇ, Veda Pyramid Meditation ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಹಿಮಾಲಯ ಋಷಿಗಳ ದಿವ್ಯ ಸಂದೇಶಗಳು ಸಕಾಲಿಕ ಮತ್ತು ಕಾಲಾತೀತ ಅನ್ನುವ ಪುಸ್ತಕದ ಬಗ್ಗೆ ಓದ್ತಾ ಇದ್ವಿ. ಅಂದರೆ ಇದು ಗುರು ಸಕಲಾಮ ಅವರ ಮೊದಲ ಹೆಸರು ಜ್ಯೋತಿ ಪಟ್ಟಾಭಿರಾಮ ಅಂತ. ಆ ಅವರ ಜೀವನ ಚರಿತ್ರೆ ಬಗ್ಗೆ ಓದ್ತಾ ಇದ್ವಿ. ಅವರ ಧ್ಯಾನದ ಆಧ್ಯಾತ್ಮಿಕ ಅನುಭವಗಳ ಬಗ್ಗೆ ತಿಳ್ಕೊತಾ ಇದ್ವಿ. ಇವಾಗ ನಾವು ಕಮಲ ಪುಷ್ಪ ಎರಡು ಅದರಲ್ಲಿನ ಕಮಲದಳ ಹದಿಮೂರನೇದನ್ನು ನಾವು ತಿಳ್ಕೊತಾ ಇದ್ದೀವಿ. ಬೋಲೆ ಬಾಬಾ ರಥ ಹತ್ತು ಹೆಜ್ಜೆಗಳು ಅಂತ ಬರೆದಿದ್ದಾರೆ ಹೆಡ್ಡಿಂಗು. ಅಮ್ಮ ಹೀಗೆ ತಿಳಿಸ್ತಾರೆ, ನನ್ನ ಶಕ್ತಿ ಸಿದ್ಧಿಗಳಲ್ಲಿ ನಂಬಿಕೆ ಇದ್ದರೆ ಮಾತ್ರ ನನ್ನನ್ನು ಗುರುವಾಗಿ ಒಪ್ಪಿಕೋ. ಇದು ಶ್ರೀ ವಿದ್ಯೆಯಲ್ಲಿ ಶಾಂಭವಿ ದೀಕ್ಷೆ ನೀಡುವುದಕ್ಕೂ ಒಂದೆರಡು ದಿನ ಹಿಂದೆ ನನ್ನ ಬಳಿ ಗುರುದೇವ ಸ್ವಾಮಿ ರಾಮರು ಆಡಿದ ಮಾತು. ಯಾವ ಗುರು ತಾನೇ ಶಿಷ್ಯರಿಗೆ ಇಂಥ ಸ್ವಾತಂತ್ರ್ಯ ಧೈರ್ಯ ನೀಡುತ್ತಾರೆ ಹೇಳಿ ಅಂತ ಹೇಳ್ತಾ ಇದ್ದಾರಮ್ಮ. ಆದರೆ ಅವರು ನೀಡಿದ ಈ ಸ್ವಾತಂತ್ರ್ಯದಿಂದ ಸಣ್ಣದೊಂದು ಗೊಂದಲವೂ ಇಲ್ಲದೆ ಮನಸಾರೆ ಅವರನ್ನು ಗುರುವಾಗಿ ಒಪ್ಪಿಕೊಳ್ಳಲು ಸಾಧ್ಯವಾಯಿತು. ಆ ವಿಶ್ವಾಸ ಎಷ್ಟು ಗಟ್ಟಿಯಾಗಿತ್ತು ಎಂದರೆ ಮೊದಲ ಮೊದಲ ಸಲವೇ ಆ ಮಹಾನ್ ಜ್ಞಾನಿ ಶ್ರೀ ವಿದ್ಯೆಯ ಮಹೋನ್ನತ ಶಾಂಭವಿ ಇದಾದದ್ದು ಶಾಂಭವಿ ದೀಕ್ಷೆಯನ್ನು ಸಾಕ್ಷಾತ್ ಶಿವನ ಸಮ್ಮುಖದಲ್ಲೇ ನನಗೆ ನೀಡಿದರು. ಇದಾದದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಅಲ್ಲಿಂದ ಇಲ್ಲಿಯವರೆಗೂ ಬಾಬಾ ಶ್ರೀ ಗುರುವಾಗಿ, ತಾಯಿಯಾಗಿ, ಬಂಧುವಾಗಿ, ಮಾರ್ಗದರ್ಶಕರಾಗಿ ನನ್ನನ್ನು ಪೊರೆದಿದ್ದಾರೆ ಅಂತ ಅಮ್ಮ ಹೇಳ್ಕೊತಾ ಇದ್ದಾರೆ. ಶ್ರೀವಿದ್ಯೆಯ ಔನ್ನತ್ಯದತ್ತ ಕೈ ಹಿಡಿದು ಕರೆದೊಯ್ದಿದ್ದಾರೆ. ಶರೀರದಲ್ಲಿ ಅವರು ನಮ್ಮ ಜೊತೆಗೆ ಇದ್ದದ್ದು ನಾಲ್ಕು ವರ್ಷಗಳು. ಶ್ರೀವಿದ್ಯೆಯಲ್ಲಿ ಗುರುವಿನೊಂದಿಗೆ ಅಷ್ಟು ವರ್ಷಗಳ ಒಡನಾಟ ಸಿಗುವುದು ಮಹಾ ಸೌಭಾಗ್ಯನೇ ಸರಿ ಅಂತ ಹೇಳ್ತಾರೆ. ದೇಹ ತ್ಯಜಿಸಿದ ನಂತರವೂ ಅವರು ಮೊದಲಿನಂತೆ ನಮಗೆ ದರ್ಶನ, ಮಾರ್ಗದರ್ಶನ ನೀಡುತ್ತಲೇ ಇದ್ದಾರೆ ಈಗಲೂ ಅಂತ ತಿಳಿಸ್ತಾ ಇದ್ದಾರೆ ಅಮ್ಮ. ನಮ್ಮ ಕಲಿಕೆ ಯಾವ ಅಡೆತಡೆಗಳಿಲ್ಲದೆ ಮುಂದುವರೆದಿದೆ. ಐಹಿಕದ ಯಾರೊಂದಿಗೂ ಯಾವುದರೊಂದಿಗೂ ಹೋಲಿಸಲಾಗದ ಮಹಾಮಮತೆಯ ಸಾಕಾರ ಮೂರ್ತಿ ಬೋಲೆ ಬಾಬಾ ಸ್ವಾಮಿ ರಾಮ ಅವರು ಅಂತ ತಿಳಿಸ್ತಾರೆ.
ಸಕಲಾಮ ಅವರು. ನಾನು ಕಂಡ ಆ ಮಹಾನ್ ಗುರುವಿನೆಡೆಗೆ ನಿಮ್ಮನ್ನು ಕರೆದೊಯ್ಯುತ್ತಿದ್ದೇನೆ. ಹೊರನೋಟಕ್ಕೆ ಅವರು ಆಜಾನುಬಾಹು, ತುಂಟತನ ಸೂಸುವ ಕಣ್ಣುಗಳು, ಮಗು ಮನಸ್ಸಿನ ಮಹಾನ್ ಮೇಧಾವಿ, ಒಳ ಮನಸ್ಸಿಗೆ ಅಮಿತ ಪ್ರೀತಿಯ ಅಮೃತ ಕಲಶ ಅವರು. ಬನ್ನಿ, ಆ ಮಹಾನ್ ಚೇತನದೆಡೆಗೆ ಹೆಜ್ಜೆ ಹಾಕೋಣ ಅಂತ ನಮ್ಮನ್ನು ಅಮ್ಮ ಕರ್ಕೊಂಡು ಹೋಗ್ತಿದ್ದಾರೆ ರಾಮ ಅವ್ರ ಬಗ್ಗೆ ತಿಳಿಸೋದಕ್ಕೆ. Let the journey begins ಅಂತ ಹೇಳ್ತಾ ಇದ್ದಾರೆ ಅಮ್ಮ. ನಾವು ಬಾಬಾರವರ, ಸ್ವಾಮಿ ರಾಮರವರ ಮನಸ್ಸನ್ನು, ಅವರ ಇದನ್ನು ತಿಳ್ಕೊಳ್ಳೋಣ. ಸ ಅದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿ, ಮೈಸೂರಿನ ಜೆ ಎಸ್ ಎಸ್ ಇನ್ಸ್ಟಿಟ್ಯೂಟ್ನಲ್ಲಿ ಶಿವಯೋಗದ ಬಗ್ಗೆ ಅಂತಾರಾಷ್ಟ್ರೀಯ ಕಾನ್ಫರೆನ್ಸ್ ಇತ್ತು ಮೈಸೂರಲ್ಲಿ. ಪ್ರೊಫೆಸರ್ ಕೃಷ್ಣಮೂರ್ತಿ ಅನ್ನುವ ಆತ್ಮೀಯರೊಬ್ಬರು ಪಟ್ಟಾಭಿರಾಮ್ ಅವರಿಗೆ ಮೈಸೂರಿನ ಶಿವಯೋಗ ಕಾನ್ಫರೆನ್ಸ್ ಬಗ್ಗೆ, ಅದನ್ನು ಉದ್ಘಾಟಿಸಲು ಸ್ವಾಮಿ ರಾಮ ಅವರು ಬರುತ್ತಿರುವುದರ ಬಗ್ಗೆ ಹೇಳಿದರು. ಆಗ ಪಟ್ಟಾಭಿರಾಮ್, ಪಟ್ಟಾಭಿರಾಮ್ ಅಂದರೆ ಸಕಲಾಮ ಅವರ ಗಂಡ, ಅವರ ಪತಿ, ಅವರು ಮುಗ್ಧವಾಗಿ ಯಾರು ಈ ಸ್ವಾಮಿ ರಾಮ ಎಂದು ಪ್ರಶ್ನೆ ಮಾಡಿದ್ದರು. ಆಗಿನ ಕಾಲದಲ್ಲಿ ಸಂವಹನ ಮಾಧ್ಯಮಗಳು ಈಗಿನಷ್ಟು ಪ್ರಭಾವಶಾಲಿಯಾಗಿ ಆಗಿರಲಿಲ್ಲ. ಜಗತ್ತಿನಲ್ಲಿ ಏನಾಗುತ್ತಿದೆ ಎಂದು ಗೊತ್ತಾಗುತ್ತಿರಲಿಲ್ಲ. ಹಾಗಾಗಿ ಪಟ್ಟಾಭಿರಾಮ್ ಅವರಿಗಾಗಲಿ ನನಗಾಗಲಿ ಸ್ವಾಮಿ ರಾಮ ಅಷ್ಟು ಜನಪ್ರಿಯರಾಗಿದ್ದರೂ ಯಾರೂ ಅಂತಲೇ ಗೊತ್ತಿರಲಿಲ್ಲ ಅಂತ ತಿಳಿಸ್ತಾರಮ್ಮ. ಕೃಷ್ಣಮೂರ್ತಿ ಅವರು ಸ್ವಾಮಿ ರಾಮ ಅವರ ಬಗ್ಗೆ ಸ್ಥೂಲವಾಗಿ ತಿಳಿಸಿ, ಅಮೇರಿಕಾದಲ್ಲಿರುವ ಶ್ರೀಮಂತ ಸ್ವಾಮೀಜಿಯವರು ಬಹಳ ಜನಪ್ರಿಯ ವ್ಯಕ್ತಿ. ನೀವೀಗ ಈ ಟ್ರಸ್ಟ್ ಆರಂಭ ಮಾಡುತ್ತಿದ್ದೀರಲ್ಲ, ಇದರ ಮೂಲಕ ಹೆಚ್ಚೆಚ್ಚು ಕೆಲಸ ಮಾಡಬೇಕು ಅಂದರೆ ನಿಮಗೆ ಒಂದಿಷ್ಟು ಆರ್ಥಿಕ ಸಹಾಯದ ಅವಶ್ಯಕತೆ ಇರುತ್ತೆ. ಸ್ವಾಮಿ ರಾಮ ಅವರಿಗೆ ಯೋಗದ ಬಗ್ಗೆ ಬಹಳ ಅಭಿಮಾನ ಇದೆ. ಯೋಗದ ಬಗೆಗಿನ ನಿಮ್ಮ ಸಾಧನೆ, ನೀವೀಗ ಟ್ರಸ್ಟ್ ಮಾಡಿ ಆ ಮೂಲಕ ಯೋಗವನ್ನು ಇನ್ನಷ್ಟು ಜನರಿಗೆ ತಲುಪಿಸಲು ಹೊರಟಿರುವುದರ ಬಗ್ಗೆ ಅವರಿಗೆ ತಿಳಿದರೆ ಬಹಳ ಸಂತೋಷ ಪಡುತ್ತಾರೆ. ಸ್ವಾಮೀಜಿ ಬಳಿ ಸಾಕಷ್ಟು ಹಣ ಇದೆ. ನಿಮ್ಮಂಥ ಯೋಗ ಸಾಧಕರಿಗೆ ಸಹಾಯ ಮಾಡುವ ಇಚ್ಛೆಯೂ ಅವರಿಗಿದೆ. ಅವರು ಮನಸ್ಸು ಮಾಡಿದರೆ ಡಾಲರ್ ಡಾಲರಷ್ಟು ಹಣವನ್ನು ನಿಮಗೆ ಕೊಡಬಹುದು. ಆಗ ನಿಮ್ಮ ಹಣಕಾಸಿನ ಸಮಸ್ಯೆ ಎಲ್ಲ ಪರಿಹಾರ ಆಗಿ ಆಗೋಗುತ್ತೆ ಅಂತ ಅಂದರು. ಅದಕ್ಕೆ ಪಟ್ಟಾಭಿರಾಮ್ ಅವರು ಸರಿ ಆಯಿತು ಅಂತ ಹೇಳಿದರು. ಇದಾಗಿ ಸ್ವಲ್ಪ ದಿನಕ್ಕೆ ಶಿವಯೋಗ ಕಾನ್ಫರೆನ್ಸ್ ಆಯೋಜಕರಿಂದ ಪಟ್ಟಾಭಿ ಅವರಿಗೆ ಕರೆ ಬಂತು. ಪತಂಜಲಿ ಯೋಗ ಸೂತ್ರದ ಬಗ್ಗೆ ಉಪನ್ಯಾಸ ಕೊಡಲು ಅವರು ಕೋರಿದ್ದರು. ಪಟ್ಟಾಭಿ ಅವರು ಇದಕ್ಕೆ ಒಪ್ಪಿ ಸಂಬಂಧಿಸಿದ ಉಪನ್ಯಾಸವನ್ನು ಶ್ರದ್ಧೆಯಿಂದ ಸಿದ್ಧಪಡಿಸುತ್ತಿದ್ದರು. ಆದರೆ ಅಲ್ಲೊಂದು ಅಚಾತುರ್ಯವಾಗಿತ್ತು.
ಸಂವಹನದ ಕೊರತೆಯಿಂದ ಒಂದೇ ವಿಷಯದ ಬಗ್ಗೆ ಇಬ್ಬರಿಗೆ ಉಪನ್ಯಾಸ ನೀಡಲು ಕರೆ ಹೋಗಿತ್ತು. ಆಯೋಜಕರು ಈ ಬಗ್ಗೆ ವಿಷಾದ ವ್ಯಕ್ತಪಡಿಸಿದರು. ಅಂದರೆ ಇಬ್ಬರಿಗೆ ಹೇಳಿದ್ರಿಂದ ಪಟ್ಟಾಭಿರಾಮ್ ಅವ್ರಿಗೆ ಮಿಸ್ ಆಯಿತು ಅನ್ಕೋತೀನಿ. ತಮ್ಮ ಉಪನ್ಯಾಸ ಇಲ್ಲದಿದ್ದರೂ ಪಟ್ಟಾಭಿಯವರು ಆ ಕಾನ್ಫರೆನ್ಸ್ಗೆ ಹೋಗಲು ನಿರ್ಧರಿಸಿದರು. ನನಗೆ ಇಂಥ ಕಾರ್ಯಕ್ರಮಗಳ ಬಗ್ಗೆ ಒಲವಿರಲಿಲ್ಲ. ಪಟ್ಟಾಭಿರಾಮ್ ಅವರಿಗಾಗಿ ನಾನು ಹೋದೆ ಅಂತ ಸಕಲಾಮ ಹೇಳ್ತಾರೆ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ ಯಾರೂ ನಾವು ಹುಡ್ತಾನೆ ಧ್ಯಾನಿಗಳು ಯೋಗಿಗಳು ಅಂತೇನೂ ಅನ್ನಿಸ್ಕೊಂಡಿರೋದಿಲ್ಲ. ನಾವು ಆ ಗುರುಗಳು ದೇವರು ನಮ್ಮನ್ನು ಕರೆಸ್ಕೋತಾರೆ. ಕರೆಸ್ಕೊಂಡು ನಮಗೇನು ಬೇಕೋ ಅದನ್ನು ಯಾವಾಗ ನಮ್ಮ ಜೀವನದಲ್ಲಿ ಅವಶ್ಯಕತೆ ಇದೆ ಆಗ ಶುರು ಮಾಡ್ತಾರೆ. ನಮ್ಮ ಜರ್ನಿ ಗುರುಗಳ ಜೊತೇಲಿ ಆಗ ಶುರುವಾಗುತ್ತೆ, ದೇವ್ರ ಜೊತೇಲಿ. ನೋಡಿ, ಅವರೇ ಸ್ವಾಮಿ ರಾಮ ಕೂಲಿಂಗ್ ಗ್ಲಾಸ್ ಹಾಕಿ ಟಿಬೆಟಿಯನ್ ಕಿಮೋನೋ ತೊಟ್ಟ ವ್ಯಕ್ತಿಯತ್ತ ಬೊಟ್ಟು ಮಾಡಿ ಆತ್ಮೀಯರು ಹೇಳಿದರು. ಆ ಸಭೆಗೆ ಹೋಗಿರ್ತಾರೆ, ಆವಾಗ ಹೇಳ್ತಾರೆ ರಾ ಸ್ವಾಮಿ ರಾಮರವರನ್ನು ತೋರಿಸ್ಬಿಟ್ಟು, ಅಮ್ಮಂಗೆ ಇವ್ರನ್ನ ನೋಡಿ ವಿಚಿತ್ರ ಅನ್ನಿಸ್ತು, ಇವ್ರು ಯಾಕೆ ಇಂಥ ಗ್ಲಾಸ್ ತೊಟ್ಕೊಂಡಿದ್ದಾರೆ, ಕನ್ನಡಕ ಯಾಕೆ ಹಾಕ್ಕೊಂಡಿದ್ದಾರೆ, ತಮ್ಮ ಕಣ್ಣುಗಳು ಯಾರಿಗೂ ಕಾಣಬಾರ್ದು ಅಂತನಾ, ಅಥವಾ ಅವರ ಕಣ್ಣು ಅಷ್ಟು ಅಮೂಲ್ಯವಾಗಿರೋದಾ, ಆ ಭಾವನೆ ಅವರಲ್ಲಿದೆಯಾ ಅಂತ ಅಂದ್ಕೊಂಡ್ರು. ಅವತ್ತು ಬಾಬಾ ಅವರ ಮುಖ್ಯ ಭಾಷಣ ಆರಂಭವಾಗಿತ್ತು. ಹೀಗೆ ನಾನು ಕೇಳಿದ ಉಪನ್ಯಾಸಗಳಲ್ಲೇ ಅತ್ಯದ್ಭುತ ಅವರ ಮಾತು. ಕೇಳುತ್ತಿದ್ದವ ಇದ್ದವರ ಎದೆಯಲ್ಲಿ ವಿದ್ಯುತ್ ಸಂಚಾರ ಆಗ್ತಾಯಿತ್ತು. ಗಂಭೀರವಾಗಿ ಶಕ್ತಿಯುತ ಮಾತುಗಳಿಂದ ಆರಂಭವಾದ ಭಾಷಣದಲ್ಲಿ ಬಾಬಾ ಅಲ್ಲಲ್ಲಿ ಜೋಕ್ ಹಾರಿಸುತ್ತಿದ್ದರು. ನಡುವೆ ಒಮ್ಮೆ ಭಾರತೀಯ ಹೆಣ್ಣು ಮಕ್ಕಳು ಕೊಲೆಪಾತಕರು ಅಂದುಬಿಟ್ಟರು. ಎಲ್ಲರೂ ಕಕ್ಕಾಬಿಕ್ಕಿಯಾಗಿ ನೋಡುತ್ತಿರುವಾಗ ಅದಕ್ಕೆ ಕಾರಣವನ್ನು ಹೇಳಿದರು. ಭಾರತೀಯ ಹೆಂಗಸರು ತಮ್ಮ ಗಂಡನನ್ನು ಬಹಳ ಪ್ರೀತಿಸುತ್ತಾರೆ. ಆ ಪ್ರೀತಿಯಲ್ಲಿ ಚೆನ್ನಾಗಿ ಅಡುಗೆ ಮಾಡಿ ಬಡಿಸುತ್ತಾರೆ. ರುಚಿಕಟ್ಟಾದ ಅಡುಗೆಯನ್ನು ಪೊಗದಸ್ತಾಗಿ ಅಗತ್ಯಕ್ಕೂ ಮೀರಿ ಉಣ್ಣುವ ನಮ್ಮ ಗಂಡಸರು ಬಹಳ ಬೇಗ ಮಧುಮೇಹದ ಗೆಳೆತನ ಮಾಡಿಕೊಳ್ಳುತ್ತಾರೆ. ಆಮೇಲೆ ರಕ್ತದೊತ್ತಡವೂ ಬರುತ್ತದೆ. ಬೇಗ ಬೇಗನೆ ಇಹದ ಯಾತ್ರೆಯನ್ನು ಮುಗಿಸಿಕೊಂಡು ಬಿಡುತ್ತಾರೆ ಅನ್ನುವುದು ಗೂಢಾರ್ಥವಾಗಿತ್ತು. ಬಾಬಾ ಆಡುತ್ತಿದ್ದ ಅಷ್ಟು ಮಾತುಗಳನ್ನು ಜನ ಮಂತ್ರಮುಗ್ಧರಾಗಿ ಕೇಳ್ತಾ ಇದ್ರಿವಿ ಅಂತ ತಿಳಿಸ್ತಾರಮ್ಮ. ಉದ್ಘಾಟನಾ ಕಾರ್ಯಕ್ರಮದ ಬಳಿಕ ಸ್ವಾಮಿ ರಾಮ ಅವರ ಭೇಟಿ ಮಾಡಲು ಪಟ್ಟಾಭಿರಾಮ್ ಇಷ್ಟಪಟ್ಟರು. ಆದರೆ ಮಾತು ಮುಗಿತಾ ಇದ್ದ ಹಾಗೆಯೇ ಸ್ವಾಮಿ ರಾಮ ಅವರು ಅಲ್ಲಿಂದ ಮಾಯ ಆಗೋಗಿದ್ದರು, ಕಾಣಿಸ್ಲಿಲ್ಲ ಅಂತ ತಿಳಿಸ್ತಾರೆ. ಅದು ಎಲ್ಲಿ ಹೋದರು ಅಂತಲೇ ಗೊತ್ತಾಗಲಿಲ್ಲ.
ಅವರನ್ನು ಹುಡುಕ್ದ ವಿಶಾಲವಾಗಿದ್ದ ಆ ಜೆ ಎಸ್ ಎಸ್ ಇನ್ಸ್ಟಿಟ್ಯೂಟ್ ಒಳಗೆ ನಾವಿಬ್ಬರೂ ಅಲೆದಾಡ ತೊಡಗಿದೆವು ಅಲೆದಾಡತೊಡಗಿದೆವು ಅಂತ ತಿಳಿಸ್ತಾರಮ್ಮ. ಅಲ್ಲೊಂದು ಕೊಠಡಿ ಇತ್ತು, ಬಾಗಿಲು ಮುಚ್ಚಿತ್ತು. ಒಳಗಿನಿಂದ ಸ್ವಾಮಿ ರಾಮ ಸೇರಿದಂತೆ ಒಂದಿಷ್ಟು ಜನರ ಸ್ಪಷ್ಟ ಮಾತುಕತೆ ಕಿವಿಗೆ ಕೇಳಿಸ್ತಾ ಇತ್ತು. ಸರಿ, ಸ್ವಾಮಿ ರಾಮ ಅವರು ಅಲ್ಲೇ ಇದ್ದಾರೆ, ಹೋಗಿ ಮಾತಾಡ್ಸೋಣ ಅಂತ ಪಟ್ಟಾಭಿರಾಮ ಅವರು ಅವ್ರಿಗೆ ಅಂದೆ ನಾನು ಹೇಳಿದೆ ಅಂತ ಹೇಳ್ತಾರಮ್ಮ. ಎಷ್ಟು ಹೇಳಿದರೂ ಅವರು ಒಳ ಹೋಗಲು ಹಿಂಜರಿದರು. ಅಮ್ ಪಟ್ಟಾಭಿರಾಮ್ ಅವರು ಒಳಗಡೆ ಹೋಗೋದಕ್ಕೆ ಇಷ್ಟಪಡಲಿಲ್ಲ. ವಿಧಿ ಇಲ್ಲದೆ ನಾನೇ ಮೆಲ್ಲ ಆ ಕೋಣೆಯ ಬಾಗಿಲು ಸರಿಸಿ ಇಣುಕಿದೆ. ಒಳಗೆ ಕುಳಿತಿದ್ದ ಸ್ವಾಮಿ ರಾಮ ಅವರ ದೃಷ್ಟಿ ನನ್ನ ಮೇಲೆ ಬಿತ್ತು. ಏನು ಮಾಡಲು ತೋಚದೆ ಚಕ್ಕನೆ ಹಿಂದೆ ಸರಿದೆ. ಆ ಕಟ್ಟಡದ ಇನ್ನೊಂದು ತುದಿಯಲ್ಲಿ ನೂರಾರು ಮಂದಿ ಬಾಬಾರವರನ್ನು ಭೇಟಿ ಮಾಡಲು ಕಾಯುತ್ತಿದ್ದರು. ಆ ಸರತಿಯಲ್ಲಿ ಹಿಂದೆ ನಿಂತು ಬಾಬಾಗೆ ಕಾಯತೊಡಗಿದೆವು. ಮನಸ್ಸಿನಲ್ಲಿ ಅಷ್ಟು ಜನರ ನಡುವೆ ಬಾಬಾ ನಮ್ಮನ್ನು ಹೇಗೆ ಮಾತನಾಡಿಸ್ತಾರೆ, ಅವರ ಜೊತೆಯಲ್ಲಿ ನಮ್ಮ ಭೇಟಿ ಸಾಧ್ಯನಾ ಅಂತ ಯೋಚನೆ ಬರ್ತಾಯಿತ್ತು. ಹಾಗೆ ಕಾಯುತ್ತಾ ನಿಂತಿದ್ದಾಗ ಇದ್ದಕ್ಕಿದ್ದ ಹಾಗೆ ಆಕ್ರಂದನದ ದನಿಯೊಂದು ಕೇಳಿಬಂತು. ಗಾಬರಿಯಾಗಿ ನೋಡಿದ್ರೆ ಬೆಳ್ಳನೆಯ ಲಕ್ಷಣವಾಗಿದ್ದ ವಜ್ರಾಭರಣಗಳನ್ನು ಧರಿಸಿದ್ದ ಸುಂದರ ಶ್ರೀಮಂತ ಹಿರಿಯ ಮಹಿಳೆಯೊಬ್ಬರು ಸ್ವಾಮಿ ರಾಮ ಅವರಿದ್ದ ಕೊಠಡಿಯ ಮುಂದೆ ಜೋರು ಜೋರಾಗಿ ಅಳ್ತಾಯಿದ್ರು. ಹಾಗೆ ಅಳ್ತಾನೆ, ಸ್ವಾಮಿ, ನಿಮ್ಮ ದರ್ಶನವಿಲ್ಲದೆ ನನ್ನ ಬದುಕು ಕೊನೆಯಾಗುತ್ತದೆಯೇ ಅಂತ ಅಂಗಲಾಚ್ತಾ ಇದ್ರು. ನನಗೆ ಇನ್ನೂ ಯಾವಾಗ ನಿಮ್ಮ ಪಾದ ಮುಟ್ಟುವ ಭಾಗ್ಯ ಕೊಡುವಿರಿ ಅಂತ ಬೇಡ್ತಾಯಿದ್ರು. ಅವರನ್ನು ಆರ್ತದನಿಯಲ್ಲಿ ಕರೆದು ಕೇಳ್ತಾಯಿದ್ರು. ನನಗೆ ಇದೆಲ್ಲ ಬಹಳ ಬಾಲಿಶ ಅನಿಸತೊಡಗಿತು. ಇಲ್ಲಿ ಕಾಯುತ್ತಿದ್ದರೆ ಸ್ವಲ್ಪ ಹೊತ್ತಿಗೆಲ್ಲ ಅವರೇ ಹೊರಬರುತ್ತಾರೆ ಅಲ್ವಾ, ಇದಕ್ಕೆ ಹೀಗೆಲ್ಲ ಅತ್ತು ಕರೆಯುವ ಅಗತ್ಯ ಇದೆಯಾ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡೆ. ಆಗ ಇಂಥ ಮನಸ್ಥಿತಿಯ ಬಗ್ಗೆ ಅರಿವಿರದೇ ಇರುವುದೇ ನನ್ನ ಈ ಬಗೆಯ ಯೋಚನೆಗೆ ಕಾರಣ. ಅಂದರೆ ಅವರು ಎಷ್ಟು ಸ್ವಾಮಿ ರಾಮರನ್ನು ನಂಬಿದರು, ದೇವರ ಥರ ಪೂಜಿಸ್ತಾಯಿದ್ರು, ಅದಕ್ಕೆ ಅವರಿಂದ ಒಳಗಡೆಯಿಂದ ಅಂಥ ಭಾವನೆ ಬಂತು. ಆ ಸ್ಥಿತಿಯಲ್ಲಿ ನಾನು ಇರಲಿಲ್ವಲ್ಲ, ಅದಕ್ಕೆ ನಂಗೆ ಹಂಗೆ ಅನಿಸಿರಬೇಕು ಅಂತ ಹೇಳ್ತಾರಮ್ಮ. ಬಹುಶಃ ಆಕೆಯ ಕೂಗು ಸ್ವಾಮಿ ರಾಮ ಅವರ ಕಿವಿಗೂ ಬಿದ್ದಿತು ಅನಿಸುತ್ತೆ. ತಟ್ಟನೆ ಬಾಗಿಲು ತೆರೆಯಿತು. ಸ್ವಾಮಿ ರಾಮ ಅವರು ಆಕೆಯ ಬಳಿ ಧಾವಿಸಿ ಬಂದರು. ತನ್ನ ಪಾದದ ಮೇಲೆ ಬಿದ್ದ ಆಕೆಯನ್ನು ಎತ್ತಿ ಅಕ್ಕರೆಯಿಂದ ಸಮಾಧಾನಿಸಿದರು. ಅವಳ ಮುಖದಲ್ಲಿ ಸಾರ್ಥಕತೆಯ ಭಾವ ಇತ್ತು. ಸ್ವಾಮಿ ರಾಮ ಅವರು ಹೊರಬರುತ್ತಿದ್ದಂತೆ ನೂರಾರು ಜನರ ಹರ್ಷೋದ್ಗಾರ, ನೂಕುನುಗ್ಗಲು, ಬೇಡ ಬೇಡ ಅಂದರೂ ಕೇಳದೆ ಕಾಲಿಗೆ ನಮಸ್ಕರಿಸುವ ಜನ, ತಳ್ಳಾಟ.
ಇನ್ನೊಂದು ಕಡೆ ಸ್ವಾಮಿ ರಾಮ ಅವರ ಕಾರು ಆಗಲೇ ಸ್ಟಾರ್ಟ್ ಆಗಿ ನಿಂತಿತ್ತು. ಡ್ರೈವರ್ ಇವರು ಕಾರು ಏರುವುದನ್ನು ಎದುರು ನೋಡುತ್ತಿದ್ದರು. ತಳ್ಳಾಡುತ್ತಿದ್ದ ಜನರತ್ತ ಕೋಪದ ದೃಷ್ಟಿ ಬೀರಿ ಏನೋ ಯೋಚಿಸುವವರಂತೆ ತಟ್ಟನೆ ನಿಂತು ಸ್ವಾಮಿ ರಾಮ ಅವರು ನಾವಿದ್ದ ಕಡೆ ನಡೆದು ಬಂದರು. ಈ ಕಡೆ ಎಲ್ಲರೂ ಈ ಕಡೆ ಇವರು ಎಲ್ಲಿಗೆ ಹೋಗ್ತಾ ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೆ ನಾನು. ಅವ್ರು ನೇರವಾಗಿ ನಾವು ನಿಂತ ಕಡೆ ಬಂದರು. ನೋಡ ನೋಡುತ್ತಿದ್ದಂತೆ ಪಟ್ಟಾಭಿರಾಮ ಅವರನ್ನು ಬಾಚಿ ತಬ್ಕೊಂಡ್ರು. ಆರು ಅಡಿ ಒಂದು ಇಂಚು ಎತ್ತರದ ಆ ಅಗಾಧ ದೇಹಿಯ ತೋಳುಗಳಲ್ಲಿ ನನ್ನ ಪತಿ ಗುಬ್ಬಚ್ಚಿಯಂತೆ ಸೇರಿ ಹೋಗಿದ್ದರು. ನನ್ನ ಕಡೆ ನೋಡಿ ಪರಿಚಿತ ನಗೆಯನ್ನು ಬೀರಿದ್ರು ಸ್ವಾಮಿ ರಾಮ ಅವರು. ಆದರೆ ಯಾಕೆ ಇಷ್ಟು ತಡ ಮಾಡಿದ್ರಿ ಅಂತ ಕೇಳಿದರು, ಬರೋದಿಕ್ಕೆ ಅಂತ ಕೇಳ್ತಾರೆ ಸ್ವಾಮಿ ರಾಮ ಅವರು. ಬಹಳ ಸಮಯದಿಂದ ನಿಮ್ಮನ್ನು ಎದುರು ನೋಡುತ್ತಿದ್ದೆ ಅಂತ ಹೇಳ್ತಾರಂತೆ ಸ್ವಾಮಿ ರಾಮ ಅವರು. ಈ ಸಲ ನೀವು ಇಲ್ಲಿ ಬರದಿದ್ದರೆ ನಾನು ನಿಮ್ಮನ್ನು ಬರುವಂತೆ ಮಾಡುತ್ತಿದ್ದೆ ಅಂದ್ರಂತೆ. ಎಷ್ಟು ರೋಮಾಂಚನ ಅನಿಸುತ್ತಲ್ಲ ಗುರುಗಳ ಮಾತು, ಪ್ರೀತಿ, ಅವರು ಹೇಗೆ ನಮ್ಮನ್ನು ಕರೆಸ್ಕೋತಾರೆ ಅನ್ನೋದು. ಏನೊಂದೂ ಅರ್ಥವಾಗದೆ ದಿಗ್ಮೂಢಳಂತೆ ನಿಂತಿದ್ದೆ ಅಂತ ಅಮ್ಮ ಹೇಳ್ತಾರೆ. ತಲೆಯಲ್ಲಿ ಏನೇನೋ ಪ್ರಶ್ನೆಗಳು. ಇವರನ್ನು ನಾವು ನೋಡಿ ನೋಡುತ್ತಿರುವುದೇ ಈಗ, ಇವರು ನೋಡಿದರೆ ನಮಗಾಗಿ ಕಾಯುತ್ತಿದ್ದೆ ಅನ್ನುತ್ತಾರಲ್ಲ. ಅಷ್ಟರಲ್ಲಿ ಪಟ್ಟಾಭಿರಾಮ್ ಅವರು ನಮಗಾಗಿ ಒಂದೈದು ನಿಮಿಷ ಸಮಯ ಕೊಡಬಹುದಾ ಅಂತ ಕೇಳ್ತಾಯಿದ್ರು ಸ್ವಾಮಿ ರಾಮರನ್ನ. ಅದಕ್ಕೆ ಗುರುಗಳೇ ತಿಳಿಸ್ತಾರಂತೆ, ಓ ಅದಕ್ಕೇನಂತೆ, ಸಂಜೆ ಭೇಟಿ ಮಾಡೋಣ, ಐದು ನಿಮಿಷ ಏನು ಇನ್ನೂ ಜಾಸ್ತಿನೇ ಮಾತಾಡಬಹುದು ಟೈಮು ಅಂತ ಹೇಳಿದ್ರಂತೆ. ಅದನ್ನು ಕೇಳಿ ಆ ಅಮ್ಮಂಗೆ ತುಂಬ ರೋಮಾಂಚನ ಅನಿಸಿದೆ, ಆನಂದ ಅನಿಸಿದೆ, ಸಂತೋಷ ಅನಿಸಿದೆ. ಇಷ್ಟು ಇವತ್ತಿನ ಕಥೆಯನ್ನು ಕೇಳಿದ್ದೀವಿ. ನೆಕ್ಸ್ಟ್ ಬಂದು ಕಮಲದಳ ಹದಿನೈದು, ಅದನ್ನು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊತಾ ಹೋಗ್ತೀವಿ. ಧನ್ಯವಾದಗಳು.